ಎಲ್ಲರಿಗೂ ಶುಭೋದಯ. ಈ ವಿಡಿಯೋ ಮೂಲಕ ತಮಗೆ ತರಬೇತಿ ನೀಡುವುದೇನೆಂದರೆ, ಮನೆ ಭೇಟಿ ವಿವರವನ್ನು ಆಲ್ಮೋಸ್ಟ್ ಆಲ್ ಭಾಳ ಮಂದಿ ಹಾಕಿರುವುದಿಲ್ಲ. ಸೊ ಇದು ಭಾಳ ಈಸಿ ಐತ್ರಿ. ಅದೇನು ಮಾಡ್ಬೇಕಂದ್ರೆ, ಫಸ್ಟ್ ಪೋಷನ್ ಟ್ರ್ಯಾಕರ್ ಓಪನ್ ಮಾಡಿರಿ. ಆಮೇಲೆ ಹೋಮ್ ಪೇಜ್ ಇರುತ್ತಲ್ಲ, ಇಲ್ಲಿ ಮನೆ ಚಿತ್ರ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಮ್ಯಾಲೆ ನಿಮ್ಮ ಹೆಸರು ಅದು ಬರುತ್ತೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಡ್ಯಾಶ್ಬೋರ್ಡ್ ಅಂತ ಇರ್ತೈತೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲೆಲ್ಲ ತೋರಿಸ್ಬಿಡ್ತದೆ ಈಗ. ಸೊ ಹಾಜರಾತಿ ಎಷ್ಟೈತಿ, ಏನೈತಿ ಎಲ್ಲ. ಸೊ ಅದರ ಮನೆ ಭೇಟಿ ಅಂತ ಐತಿ, ಬೆಳವಣಿಗೆ ಮೇಲ್ವಿಚಾರಣೆ ಐತಿ, ಎಲ್ಲನೂ ಇರ್ತೈತಿ. ಸ್ಯಾಮ್ ಎಷ್ಟು ಅದಾವು ಅವು ತೋರಿಸ್ತೈತಿ. ಎಲ್ಲನೂ ತೋರಿಸ್ತೈತಿ. ಸೊ ಸದ್ಯಕ್ಕೆ ನಾನು ನಿಮ್ಗೆ ತರಬೇತಿ ಏನು ಕೊಡ್ತೀನಿ ಅಂದ್ರೆ, ಮನೆ ಭೇಟಿ ಯಾವ ರೀತಿ ಮಾಡಬೇಕು. ಸೊ ಇಲ್ಲಿ ತೋರಿಸ್ತದೆ ನೋಡಿರಿ, ಎರಡು ಪೂರ್ಣಗೊಂಡಿವೆ, ಎರಡು ಬಾಕಿ ಇದೆ ಅಂತೇಳಿ. ಸೊ ಬಾಕಿ ಇದ್ದಲ್ಲಿ ಕ್ಲಿಕ್ ಮಾಡಿರಿ. ಸೊ ಇದು ಡೇಟ್ ಐತಿ, ಈಗ 10 ಜೂನ್ ಐತಿ. ಓಕೆ, ನಾ ಡೆಮೋ ಸಲುವಾಗಿ ತೋರಿಸ್ತಾ ಇದ್ದೀನಿ. ಸೊ 10 ಜೂನ್ ಒಳಗೂ ಮಾಡ್ಬೋದು ನೀವು. ಸೊ ನಿಮ್ದು ICDS rules ಪ್ರಕಾರ ಹೆಂಗೈತಲ್ಲ, ಅದ್ರ ಪ್ರಕಾರ ನೀವು ಮಾಡಿರಿ. ಸೊ ಇದನ್ನು ಇಲ್ಲಿ ಹೋಗ್ಬಿಟ್ಟು ಮನೆ ಭೇಟಿ, ಮನೆ ಮೇಲೆ ಕ್ಲಿಕ್ ಮಾಡಿರಿ. ಹೌದು ಅನ್ರಿ, ಹುರ್ರಿ ಅಂತ ಬರುತ್ತೆ ಇದು. ಅಂದರೆ ಮುಂದುವರಿಸಿ ಅಂತನ್ರಿ. ಓಕೆ, ನೆಕ್ಸ್ಟ್ ಇನ್ನೊಂದು ಉಳ್ದೈತಿ, ಅದು 13 ಜೂನ್ ಅಂತ ಐತಿ. ಸೊ ಒಂದು ವಾರ ಮೊದಲು ನೀವು ಭೇಟಿ ಮಾಡಿದ್ರಿ ಅಂದ್ರೆ, ಆಮೇಲೆ ನೀವು ಅಕಸ್ಮಾತ್ ಅದ್ರೊಳಗಡೆ ಅದು ಒಟ್ಟು 13 ತಾರೀಕು ಒಳಗಡೆ ನೀವು ಮಾಡಿದ್ರಿ ಅಂದ್ರೆ, ಸೊ ಈ ರೀತಿ ಮಾಡ್ಬೋದು. ನಾ ಜಸ್ಟ್ ಡೆಮೋ ಸಲುವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಕ್ಲಿಕ್ ಮಾಡಿರಿ, ಆಮೇಲೆ ಹೌದು ಅನ್ರಿ, ಮುಂದುವರಿಸಿ ಅನ್ರಿ. ಸೊ ಇದರ ಅರ್ಥ ಏನು? ಇಲ್ಲಿ ಬಾಕಿ ಯಾವೂ ಉಳಿದಿಲ್ಲ. ಆಮೇಲೆ ಇಲ್ಲಿ ಮಿಸ್ ಆಗಿದ್ದು ಇಲ್ಲಿ ಲಾಸ್ಟಿಗೆ ತೋರಿಸೋದು ನೋಡಿರಿ ಇಲ್ಲಿ. ಸೊ ಮಿಸ್ ಆಗಿದ್ದು ಇಲ್ಲಿ ಪೂರ್ಣಗೊಂಡಿವೆ. ಈ ಸಲ ಡ್ಯೂ ಅಂತ ಈ ಸಲ ತೋರಿಸ್ತಾ ಇಲ್ಲ ಅದು. ಸೊ ಒಮ್ಮೊಮ್ಮೆ ಝೀರೋ ಹಂಗೆ ತೋರಿಸ್ತಿರ್ತೈತಿ, ಅದೇನು ಟೆನ್ಷನ್ ಮಾಡ್ಕೋಬೇಡ್ರಿ. ಸೊ ಒಮ್ಮೊಮ್ಮೆ ತೋರಿಸ್ತೈತಿ. ಓಕೆ, ಸೊ ಈ ರೀತಿಯಾಗಿ ನೀವು ಮನೆ ಭೇಟಿಯನ್ನು ಕಂಪ್ಲೀಟ್ ಮಾಡಬೇಕು. ಧನ್ಯವಾದಗಳು.